ರಾಜ್ಯಕ್ಕೆ ಹೊಸ ಪೊಲೀಸ್ ಚೀಫ್, ಪ್ರಶಾಂತ್ ಬದಲಿಗೆ ಹೊಸ ಹೆಸರು ಅಂತಿಮ. ಯಾರು ಗೊತ್ತಾ ಅಬ್ದುಲ್ಲಾ ಸಲೀಂ? ನಮಸ್ಕಾರ ಸ್ನೇಹಿತರೆ, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ರಾಜ್ಯಕ್ಕೆ ಹೊಸ ಪೊಲೀಸ್ ಮುಖ್ಯಸ್ಥರ ಆಯ್ಕೆಯಾಗಿದೆ. ಮೂವತ್ತೆರಡು ವರ್ಷಗಳಲ್ಲಿ ಇಪ್ಪತ್ತಾರು ಹುದ್ದೆ ನಿಭಾಯಿಸಿದ ಒನ್ ವೇ ಕಮಿಷನರ್ ಅಂತ ಕರೆಸ್ಕೊಳ್ತಾ ಇದ್ದ ಅಬ್ದುಲ್ಲಾ ಸಲೀಂ ಅವ್ರನ್ನ ರಾಜ್ಯದ ಹೊಸ ಪೊಲೀಸ್ ಚೀಫ್ ಆಗಿ, ಪೊಲೀಸ್ ಬಿಗ್ ಬಾಸ್ ಆಗಿ ನೇಮಕ ಮಾಡಲಾಗಿದೆ. ಎಷ್ಟು ದಿನ AlokMohan ಅವರು ಈ ಹುದ್ದೆಯಲ್ಲಿದ್ದರು. ಇವರ ನಂತರದ ಸ್ಥಾನಕ್ಕೆ ಇಬ್ಬರ ನಡುವೆ ತೀವ್ರ ಸ್ಪರ್ಧೆ ಇತ್ತು. ಸೇವಾ ಹಿರಿತನದ ಆಧಾರದಲ್ಲಿ PrashantThakur ಹೆಸರು ಮುಂಚೂಣಿಯಲ್ಲಿತ್ತು. ಆದರೆ ರಾಜ್ಯ ಸರ್ಕಾರ PrashantThakur ಅವರ ಸೇವಾ ಹಿರಿತನವನ್ನ ಅಷ್ಟು ಕನ್ಸಿಡರ್ ಮಾಡದೆ ಇಂಟ್ರೆಸ್ಟಿಂಗ್ ಆಗಿ ಸಲೀಂ ಅವ್ರನ್ನ ಈಗ ನೇಮಕ ಮಾಡಿದೆ. ಇಲ್ಲಿ ಸರ್ಕಾರ ಹಂಗಾಮಿ ಅಂತ ಹೇಳ್ತಾ ಇದೆ, ಆದರೆ ಇದು ಕೂಡ ನಾನಾ ರೀತಿಯ ಕಾನೂನು ಸಮರದ ಸಾಧ್ಯತೆಗಳ ಚರ್ಚೆ ಹುಟ್ಟುಹಾಕಿದೆ. ಈ ವರದಿಯಲ್ಲಿ ಈ ಕುರಿತ ಸಂಪೂರ್ಣ ಚಿತ್ರಣ ನೋಡ್ತಾ ಹೋಗೋಣ. ಈ ಹೊಸ ಪೊಲೀಸ್ ಚೀಫ್ ಅಬ್ದುಲ್ಲಾ ಸಲೀಂ ಯಾರು? ಇವ್ರನ್ನ ಒನ್ ವೇ ಕಮಿಷನರ್ ಅಂತ ಕರೆಯೋದು ಯಾಕೆ? ಎಲ್ಲಕ್ಕಿಂತ ಮುಖ್ಯವಾಗಿ ಇವರ ಮುಂದಿರೋ ಸವಾಲೇನು? ಎಲ್ಲವನ್ನ ನೋಡ್ತಾ ಹೋಗೋಣ. ಯಾರಿದು ಅಬ್ದುಲ್ಲಾ ಸಲೀಂ? ಸ್ನೇಹಿತರೆ, ಈಗ ಹೊಸ ಪೊಲೀಸ್ ಚೀಫ್ ಆಗಿರೋ ಅಬ್ದುಲ್ಲಾ ಸಲೀಂ ಅವರು ನಮ್ಮ ಕರ್ನಾಟಕದವರೇ. ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬೆಂಗಳೂರಿನ ಚಿಕ್ಕಬಾಣಾವರದಲ್ಲಿ ಹುಟ್ಟಿದ ಸಲೀಂ ಕಾಮರ್ಸ್ ಮತ್ತು ಪೊಲೀಸ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರನೇ ಬ್ಯಾಚ್ನ ಕರ್ನಾಟಕ ಕಾಡರ್ ಅಧಿಕಾರಿ. ಕಳೆದ ಮೂವತ್ತೆರಡು ವರ್ಷಗಳಿಂದ ಪೊಲೀಸ್ ಕೆಲಸ ಮಾಡ್ತಾ ಇದ್ದಾರೆ. ಮೂವತ್ತೆರಡು ವರ್ಷದಲ್ಲಿ ಇಪ್ಪತ್ತಾರು ಡಿಫರೆಂಟ್ ರೋಲ್ ನಿಭಾಯಿಸಿದ್ದಾರೆ. ಕುಶಾಲನಗರ ಎ ಎಸ್ ಪಿ ಆಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನೇಮಕಗೊಳ್ಳುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಶುರು ಮಾಡಿದರು. ತೊಂಬತ್ತೆಂಟನೇ ಇಸ್ವಿಲಿ ಉಡುಪಿ ಪೊಲೀಸ್ ಅಧೀಕ್ಷಕರಾಗಿ ಎಸ್ ಪಿ ಹುದ್ದೆಗೇರಿದ್ರು. ನಂತರ ಹಾಸನ, ಮೈಸೂರು ಸೇರಿದ ಹಾಗೆ ರಾಜ್ಯದ ಹಲವು ಕಡೆ ಕೆಲಸ ಮಾಡಿದ್ರು. ಪೂರ್ವ ವಲಯದ ಪೊಲೀಸ್ ಮಹಾನಿರ್ದೇಶಕರಾಗಿದ್ದ ಸಲೀಂ ಮೈಸೂರು ಸಿಟಿಯ ಪೊಲೀಸ್ ಕಮಿಷನರ್ ಕೂಡ ಆಗಿದ್ರು. ನಂತರ ಬೆಂಗಳೂರು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡೋಕೆ ಇವ್ರನ್ನ ಕಮಿಷನರ್ ಆಗಿ ನೇಮಕ ಮಾಡಲಾಗಿತ್ತು. ಈಗ ಅಂದರೆ ಈ D G I G P ಆಗುವಾಗ ಇವರು ಸಿ ಐ ಡಿ ಡಿಪಾರ್ಟ್ಮೆಂಟ್ನಲ್ಲಿ ಡಿ ಜಿ ಪಿ ಆಗಿದ್ರು. ಅಂದಹಾಗೆ ಇವರ ಅವಧಿಯಲ್ಲಿ ಸಾಕಷ್ಟು ಹೈ ಪ್ರೊಫೈಲ್ ಕೇಸಸ್ಸನ್ನು ಹ್ಯಾಂಡಲ್ ಮಾಡಿದ್ದಾರೆ. ಹಾಸನದ ರೇವಣ್ಣ ಅತ್ಯಾಚಾರ ಕೇಸ್ ಇರ್ಬೋದು, ಪಿ ಎಸ್ ಐ ಹಗರಣ ಇರ್ಬೋದು, ಎಪ್ಪತ್ನಾಲ್ಕು ಸಾವಿರ ಜನರಿಗೆ ವಂಚಿಸಿರೋ I monetary advisory I M A scam ಆಗಿರ್ಬೋದು, ಹಾಗೆ ವಾಲ್ಮೀಕಿ ನಿಗಮದ ಹಗರಣ, ಇದೆಲ್ಲವನ್ನ ಮೇಲ್ವಿಚಾರಣೆ ಮಾಡಿದ್ದಾರೆ. ಒನ್ ವೇ ಕಮಿಷನರ್ ಸಲೀಂ ಅವರನ್ನ ಒನ್ ವೇ ಕಮಿಷನರ್ ಅಂತಲೂ ಕೆಲವರು ಗುರುತಿಸ್ತಾರೆ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ನಲ್ಲಿ ಮಾಡಿದ ಕೆಲಸಕ್ಕೆ ಈ ನಿಕ್ ನೇಮ್ ಕೊಡಲಾಗಿದೆ. ಟ್ರಾಫಿಕ್ ಡಿಪಾರ್ಟ್ಮೆಂಟ್ನಲ್ಲಿದ್ದಾಗ ಬೆಂಗಳೂರಲ್ಲಿ ನೂರ ನಲವತ್ತಕ್ಕೂ ಅಧಿಕ ರೋಡನ್ನು ಒನ್ ವೇ ಆಗಿ ಕನ್ವರ್ಟ್ ಮಾಡಿದ್ದಕ್ಕೆ ಈ ಬಿರುದನ್ನು ಕೊಡಲಾಗಿದೆ. ಹಾಗೆ ನೋಡಿದ್ರೆ ಈ ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ.
Traffic management in metropolitan cities ಅನ್ನೋ ಪುಸ್ತಕ ಪಬ್ಲಿಷ್ ಆಗಿದೆ. ಎರಡು ಸಾವಿರದ ಹತ್ತರಲ್ಲಿ ಇದೇ ವಿಚಾರದಲ್ಲಿ, ಅಂದರೆ ಈ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲೇ ಪಿ ಎಚ್ ಡಿ ಕೂಡ ಮಾಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವತ್ತಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಟ್ರಾಫಿಕ್ ನಿಯಂತ್ರಣಕ್ಕಾಗಿ ಇವ್ರನ್ನ ಸ್ಪೆಷಲ್ ಕಮಿಷನರ್ ಆಗಿ ನೇಮಕ ಮಾಡಿಕೊಂಡಿದ್ರು. ಇವರ ಅವಧಿಯಲ್ಲಿ ಶಾಲೆಗಳಿಗೆ ಸೇಫ್ ರೂಟ್ಗಳನ್ನು ಮಾಡಿಕೊಡೋದು, ಆಟೋಮೇಟೆಡ್ ಟ್ರಾಫಿಕ್ ಚಲನ್ ಸಿಸ್ಟಮ್ ಅಂದರೆ ಟ್ರಾಫಿಕ್ ಉಲ್ಲಂಘನೆ ಗುರುತಿಸೋದು, ಸಿ ಸಿ ಟಿ ವಿ ಅಳವಡಿಕೆ ಎಲ್ಲ ಇದರಲ್ಲಿ ಬರುತ್ತೆ. ಟೆಕ್ನಾಲಜಿ ಬಳಸ್ಕೊಂಡು ಹೇಗೆ ಟ್ರಾಫಿಕ್ ನಿಯಂತ್ರಣ ಮಾಡಬಹುದು ಅನ್ನೋದು ಇದರ ಕಾನ್ಸೆಪ್ಟ್. ಇದನ್ನು ಯಶಸ್ವಿಯಾಗಿ ಜಾರಿಗೆ ತಂದಿದ್ರು. ಹಾಗೆ ಪಬ್ಲಿಕ್ I ಥರದ ಕಾರ್ಯಕ್ರಮಗಳನ್ನು ರೂಪಿಸಿ ಟ್ರಾಫಿಕ್ ಪರಿಹರಿಸೋ, ಸಮಸ್ಯೆ ಪರಿಹರಿಸೋ ಪ್ರಯತ್ನ ಮಾಡಿದರು. ಸ್ಪಂದನ ಮಕ್ಕಳ ಸಹಾಯವಾಣಿ, ಆಸರೆ, ಅಭಯ ಹೀಗೆ ಸಾಕಷ್ಟು ಹೆಲ್ಪ್ಲೈನ್ ಸ್ಥಾಪಿಸಿದ ಒಂದು ಟ್ರ್ಯಾಕ್ ರೆಕಾರ್ಡ್ ಕೂಡ ಇದೆ. ಎ ಸಿ ಬಿ ಅಂದರೆ ಲೋಕಾಯುಕ್ತಕ್ಕೆ ಪರ್ಯಾಯವಾಗಿ ಸ್ಥಾಪಿಸಿದ್ದ ಸಂಸ್ಥೆಯಲ್ಲೂ ಕೂಡ ಇವರು ಕೆಲಸ ಮಾಡಿದರು. ಇವರ ಈ ಸುದೀರ್ಘ ಸೇವೆಯನ್ನು ಗುರುತಿಸಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತು ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ರಾಷ್ಟ್ರಪತಿಗಳ ಪೊಲೀಸ್ ಪದಕವನ್ನು ಇವರಿಗೆ ಕೊಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಗೃಹ ಇಲಾಖೆ ಕೂಡ ಎರಡು ಪ್ರಮುಖ ಗೌರವಗಳನ್ನು ನೀಡಿತ್ತು. ಸರ್ವಿಸಲ್ಲಿ ಟೆಕ್ನಾಲಜಿಯನ್ನ ಸದುಪಯೋಗ ಮಾಡಿಕೊಂಡಿದ್ದಕ್ಕೆ National Award for e Governance ಪ್ರಶಸ್ತಿ, ಹಾಗೆ ಕಾನೂನು ಸುವ್ಯವಸ್ಥೆ, ಪಬ್ಲಿಕ್ ಸೇಫ್ಟಿಗೆ ಕೊಟ್ಟ ಸೇವೆಗಾಗಿ ಕಮೆಂಡೇಶನ್ ಡಿಸ್ಕ್ ಕೊಡಲಾಗಿತ್ತು. ಅಮೆರಿಕದ ಲೂಸಿಯಾನದಲ್ಲಿ ಉಗ್ರ ವಿರೋಧಿ ಕಾರ್ಯಾಚರಣೆ ಮಾಡೋಕೆ ತರಬೇತಿ ಪಡೆದ ಪೊಲೀಸ್ ತಂಡದಲ್ಲಿ ಇವರು ಕೂಡ ಒಬ್ಬರಾಗಿದ್ರು. ಈಗ ಇವರನ್ನ ರಾಜ್ಯದ ಪೊಲೀಸ್ ಮುಖ್ಯಸ್ಥರನ್ನಾಗಿ ಸಿದ್ದು ಸರ್ಕಾರ ನೇಮಕ ಮಾಡಿದೆ. ಇವರ ಕೆಲಸ ಏನು ಅದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಸಲೀಂ ಅವರ ಆಯ್ಕೆಯ ಒಂದು ವಿವಾದ ಕೂಡ ಉಂಟಾಗಿದೆಯಲ್ಲ, ಅದನ್ನು ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಡೋಣ. ಯಾಕಂದ್ರೆ ಸಲೀಂ ಅವರ ಈ ಸ್ಥಾನಕ್ಕೆ ಇವರಿಗಿಂತ ಹೆಚ್ಚು ಸೇವಾ ಹಿರಿತನವನ್ನ, ಸೀನಿಯಾರಿಟಿ ಹೊಂದಿರೋ ಪ್ರಶಾಂತ್ ಕುಮಾರ್ ಠಾಕೂರ್ ಹೆಸರು ಕೇಳಿ ಬರ್ತಾ ಇತ್ತು. PrashantThakur ಸದ್ಯ ಅಗ್ನಿಶಾಮಕ ದಳ ಹಾಗೂ ತುರ್ತು ಸೇವೆಗಳ ಇಲಾಖೆ ನೋಡ್ಕೊಳ್ತಿದ್ದಾರೆ. ಸಲೀಂ ಅವರಿಗಿಂತ ಇವರಿಗೆ ಒಂದು ವರ್ಷ ಹೆಚ್ಚಿನ ಸೀನಿಯಾರಿಟಿ ಇತ್ತು. ಆದರೆ ಮುಖ್ಯಮಂತ್ರಿಗಳು ಇವರನ್ನ ಅಪಾಯಿಂಟ್ ಮಾಡಿದ್ದಾರೆ. ಇಲ್ಲಿ ಸಿಎಂ ಹೆಸರು ಯಾಕೆ ಬರ್ತಾ ಇದೆ ಅಂದ್ರೆ ಇವ್ರದ್ದೇ ಇಲ್ಲಿ ಫೈನಲ್ ಡಿಸಿಷನ್ ಆಗಿರುತ್ತೆ. ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯ ಮುಖ್ಯಸ್ಥರ ಸ್ಥಾನಕ್ಕೆ ಎಲಿಜಿಬಲ್ ಆಗಿರೋರನ್ನ ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಕಳಿಸುತ್ತೆ. ಅವರು ಮೂರು ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅವರು ಕಳಿಸಿದ್ದನ್ನ ರಾಜ್ಯ ಸರ್ಕಾರ, ವಿಶೇಷವಾಗಿ ಸಿಎಂ ಒಬ್ಬರನ್ನ ಫೈನಲ್ ಮಾಡಬೇಕು. ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಸಲೀಂ ಅವ್ರನ್ನ ನೇಮಿಸಿದ್ದಾರೆ. ಇವರು ಹಂಗಾಮಿಯಾಗಿರ್ತಾರೆ ಅಂತ ಹೇಳಿದೆ. ಆದರೆ ಹಂಗಾಮಿಯನ್ನು ಪ್ರಶಾಂತ್ ಅವರ ಹೆಸರನ್ನೇ ಮಾಡ್ಬೋದಾಗಿತ್ತಲ್ಲ ಹಂಗಾಮಿ ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಿದೆ. ಜೊತೆಗೆ ಇಲ್ಲಿ ಇನ್ನೊಂದಿಷ್ಟು ಕಾನೂನು ವಿಚಾರಗಳನ್ನ ಕೂಡ ಚರ್ಚೆ ಮಾಡಲಾಗ್ತಿದೆ. ಸದ್ಯಕ್ಕೆ ಅವ್ರನ್ನ ಹಂಗಾಮಿ ಅಂತ ನೇಮಕ ಮಾಡಿದ್ದಾರೆ. ಆದರೆ ಸಾಮಾನ್ಯವಾಗಿ ಹಂಗಾಮಿಯಾಗಿದ್ದವರನ್ನೇ ಶಾಶ್ವತವಾಗಿ ನೇಮಿಸೋ ಪರಿಪಾಠ ಇದೆ. ಈ ಹಿಂದೆ AlokMohan ಅವರನ್ನ ಕೂಡ ಹೀಗೆ ಹಂಗಾಮಿಯಿಂದ ಪರ್ಮನೆಂಟ್ ಡಿ ಜಿ ಮಾಡಲಾಗಿತ್ತು. ಈ ರೀತಿ ಮಾಡಿದ್ರೆ ಇದು ಮತ್ತೆ ಕಾನೂನು ಸಮರಕ್ಕೆ ದಾರಿ ಮಾಡಿಕೊಡಬಹುದು. ಯಾಕಂದ್ರೆ ಎರಡ್ ಸಾವಿರದ ಆರರಲ್ಲಿ Prakash Singh versus Union of India ಕೇಸಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೊರಡಿಸ್ತು. ಡಿ ಜಿ I G P ನೇಮಿಸುವಾಗ ಕೆಲ ರೂಲ್ಸ್ ಅನ್ನ ಫಾಲೋ ಮಾಡಬೇಕು.
ಮಿನಿಮಮ್ ಎರಡು ವರ್ಷ ಸೇವೆ ಮಾಡೋ ಥರ ಅವ್ರನ್ನ ನೇಮಿಸಬೇಕು ಅಂತ ಹೇಳಿತ್ತು. ಆದರೆ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹನ್ನೆರಡರಲ್ಲಿ ತಿದ್ದುಪಡಿ ತಂದು ಅದಕ್ಕೊಂದು ಟ್ವಿಸ್ಟ್ ಕೊಟ್ಟಿತ್ತು. ಎರಡು ವರ್ಷ ಅಧಿಕಾರಾವಧಿ ಇರಲಿ, ಆದರೆ ಮಧ್ಯದಲ್ಲಿ ನಿವೃತ್ತಿ ವಯಸ್ಸು ಬಂದರೆ, ಅಂದರೆ ಡಿ ಜಿ ಪಿ ಆಗಿದ್ದಾಗ ಅವರಿಗೆ ಅರವತ್ತು ವರ್ಷ ಆಗಿ ನಿವೃತ್ತಿ ಆಗಿಬಿಟ್ರೆ ಆಗ ಇದು ಅನ್ವಯ ಆಗಲ್ಲ ಅಂತ ಮತ್ತೆ ತಿರುಚಿತ್ತು ಅದನ್ನು. ಪೊಲೀಸ್ ರಾಜ್ಯ ಪಟ್ಟಿಲಿ ಬರೋದ್ರಿಂದ ಸರ್ಕಾರ ನಾವು ಮಾಡ್ತೀವಿ ಅಂತ ಮಾಡಿತ್ತು ಇದನ್ನು. ಆದರೆ ಆರ್ಟಿಕಲ್ ನೂರ ನಲವತ್ತೊಂದರ ಪ್ರಕಾರ ಸುಪ್ರೀಂ ಕೋರ್ಟ್ನ ಆದೇಶ ದೇಶದ ಎಲ್ಲ ರಾಜ್ಯಗಳಿಗೂ ಕೇಂದ್ರಾಡಳಿತ ಪ್ರದೇಶಗಳಿಗೂ ಅನ್ವಯ ಆಗುತ್ತೆ. ಹೀಗಾಗಿ ಇದು ತೀವ್ರ ಚರ್ಚೆಗೂ ಒಳಗಾಗಿತ್ತು. ಇದರ ನಡುವೆ ಮತ್ತೆ ಐವತ್ತೊಂಬತ್ತು ವರ್ಷದ ಸಲೀಂ ಅವರನ್ನ ಹಂಗಾಮಿ ಡಿಜಿ ಅಂತ ನೇಮಕ ಮಾಡಲಾಗಿದೆ. ಈಗ ಸಲೀಂ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿವೃತ್ತಿ ಹೊಂದ್ತಾರೆ. ಹೀಗಾಗಿ ಅವರು ಹೇಗೆ ಎರಡು ವರ್ಷ ಪೂರೈಸ್ತಾರೆ ಅಥವಾ ಸರ್ಕಾರ ಬೇರೆಯವರ ನೇಮಕ ಮಾಡುತ್ತಾ, ಕೋರ್ಟ್ ಆದೇಶಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋ ಪ್ರಶ್ನೆ ಇದ್ದಿವೆ. I G ಕೆಲಸ ಏನು ಸ್ನೇಹಿತರೆ? ಈ ಡಿ ಜಿ I G P ಅನ್ನೋದು ಪ್ರತಿ ಸಲ ಚರ್ಚೆಗೆ ಬರೋಕೆ ಕಾರಣ ಈ ಸ್ಥಾನಕ್ಕಿರೋ ಶಕ್ತಿ. ಹೆಸರೇ ಹೇಳೋ ಹಾಗೆ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಇವರು ರಾಜ್ಯ ಪೊಲೀಸ್ಗೆ ಬಾಸ್ ಆಗಿರ್ತಾರೆ. ಬರೋಬ್ಬರಿ ಒಂದು ಲಕ್ಷದ ಹತ್ತು ಸಾವಿರ ಪೊಲೀಸ್ ಸಿಬ್ಬಂದಿಗೆ ಇವರೇ ಮುಖ್ಯಸ್ಥ. ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಕಾರ್ಯಾಚರಣೆಗೆ ಸಿಗೋ ಫಂಡಿಂಗ್, ಹೀಗೆ ಎಲ್ಲವನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಇವರೇ ಫೈನಲ್ ಅಥಾರಿಟಿ. ಏಳು ಕೋಟಿ ಜನರಿಗೆ ರಕ್ಷಣೆ ಕೊಡೋ ಕೆಲಸ ಕೂಡ ಇವರದೇ. ರಾಜ್ಯ ಪೊಲೀಸ್ ಪಡೆಯ ಎಲ್ಲ ಬ್ರಾಂಚ್ಗಳ ಮೇಲ್ವಿಚಾರಣೆ ಮತ್ತು ನಿರ್ವಹಣೆಯ ಹೊಣೆ ಹೊಂದಿರ್ತಾರೆ. ಸ್ಪೆಷಲ್ ಪೊಲೀಸ್ ಯೂನಿಟ್ಗಳನ್ನು ನೋಡಿಕೊಳ್ಳೋ ಜವಾಬ್ದಾರಿ ಇರುತ್ತೆ. ಇವರ ಅಧೀನದಲ್ಲಿ ಆರು ಪೊಲೀಸ್ ಮಹಾನಿರ್ದೇಶಕರು ಅಂದರೆ ಡಿ ಜಿ ಪಿಗಳು, ಹದಿನೆಂಟು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರುಗಳು ಎ ಡಿ ಜಿ ಪಿಗಳು, ಮೂವತ್ತಾರು ಇನ್ಸ್ಪೆಕ್ಟರ್ ಜನರಲ್ಸ್ ಅಂದರೆ I ಜಿಗಳು ಮತ್ತು ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ಸ್ ಅಂದರೆ ಡಿ ಐ ಜಿಗಳು, ಮುನ್ನೂರ ಇಪ್ಪತ್ತೈದು ಪೊಲೀಸ್ ವರಿಷ್ಠಾಧಿಕಾರಿಗಳು ಅಂದರೆ ಎಸ್ ಪಿಗಳು, ಆರುನೂರ ಹನ್ನೊಂದು ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಾವಿರದ ಏಳ್ನೂರ ಐವತ್ನಾಲ್ಕು ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಇತರ ಶ್ರೇಣಿಯ ಒಂದು ಲಕ್ಷಕ್ಕೂ ಅಧಿಕ ಪೊಲೀಸರು ಕೆಲಸ ಮಾಡ್ತಾರೆ. ರಾಜ್ಯದ ಎಲ್ಲ ಕಡೆ ಪ್ರತಿದಿನ ಕಾನೂನು ಸುವ್ಯವಸ್ಥೆ ಮೇಲೆ ಕಣ್ಣಿಡೋಕೆ ಒಟ್ಟು ಆರು ಕಮಿಷನರೇಟ್ಸ್ ಇವೆ. ಏಳು ಪೊಲೀಸ್ ರೇಂಜಸ್, ಮೂವತ್ತೊಂದು ಪೊಲೀಸ್ ಡಿಸ್ಟ್ರಿಕ್ಟ್ಸ್, ನೂರ ಹದಿನೈದು ಪೊಲೀಸ್ ಸಬ್ ಡಿವಿಷನ್, ನೂರ ಎಪ್ಪತ್ತೆಂಟು ಪೊಲೀಸ್ ಸರ್ಕಲ್ ಮತ್ತು ಸಾವಿರದ ಅರವತ್ತು ಪೊಲೀಸ್ ಸ್ಟೇಷನ್ಸ್ ಇವೆ. ಇವುಗಳನ್ನು ಇವರು ಬಾಸ್ ಆಗಿ ನಡೆಸ್ಕೊಂಡು ಹೋಗಬೇಕು. ರಾಜ್ಯದ ಸ್ಪೆಷಲ್ ಪೊಲೀಸ್ ಯೂನಿಟ್ಗಳಾದ C I D, State Intelligence Bureau S I B ಮತ್ತು K S R P Karnataka State Reserve Police, K S I S F Karnataka State Industrial Security Force, Coastal Securities Police C S P, Anti Naxal Force A N F, State Commando Force Garuda, Cyber Crime Wing, Police Computer Wing, Forensic Labs, Police Wireless Wing, Police Motor Transport Wing, Police Training Academics and Schools, Centre for Counter Terrorism ಹೀಗೆ ಅನೇಕ ಸ್ಪೆಷಲ್ ಪೊಲೀಸ್ ಯೂನಿಟ್ಗಳಿಗೆ ಮಾರ್ಗದರ್ಶನ ನೀಡಿ ಮುನ್ನಡೆಸ್ಕೊಂಡು ಹೋಗಬೇಕು. ಒಟ್ಟಾರೆ ರಾಜ್ಯದ ರಕ್ಷಣೆಯ ಜವಾಬ್ದಾರಿ ತಲೆ ಮೇಲಿರುತ್ತೆ. ಹೀಗಾಗಿ ಇವರ ಆಯ್ಕೆ ಸಾಕಷ್ಟು ಮಹತ್ವದ್ದೇ ಆಗಿರುತ್ತೆ. ಇವರಿಗಿರೋ ಚಾಲೆಂಜಸ್ ಏನು? ಸದ್ಯ ಎಲ್ಲ ವಿವಾದ ಎಲ್ಲ ಒಂದು ಕಡೆಗೆ ಇಟ್ಟರೂ ಕೂಡ ಹೊಸ ಪೊಲೀಸ್ ಮುಖ್ಯಸ್ಥರಿಗೆ ಹಲವು ಚಾಲೆಂಜಸ್ ಇವೆ. ಪೊಲೀಸ್ ಇಲಾಖೆಯಲ್ಲಿನ ಭ್ರಷ್ಟಾಚಾರ, ಆಗುತ್ತಾ ತಡೆಗಟ್ಟಕ್ಕೆ? ಗೊತ್ತಿಲ್ಲ. ಸರ್ಕಾರದ ಎಲ್ಲ ಇಲಾಖೆಗಳಿಗೂ ಅಂಟಿರೋ ರೋಗ ಇದು, ಪೊಲೀಸ್ ಇಲಾಖೆ ಮಾತ್ರ ಅಲ್ಲ. ಬಟ್ ಡೇ ಟು ಡೇ ಬೇಸಿಸ್ನಲ್ಲಿ ಜನ ನೇರವಾಗಿ ಡೀಲ್ ಮಾಡ್ತಾರಲ್ಲ, ಅಂಥ ಇಲಾಖೆಗಳು ಜಾಸ್ತಿ ಶಾಪ ಹಾಕ್ತಾರೆ ಅಷ್ಟೇ. ಎಲ್ಲ ಇಲಾಖೆಗಳಲ್ಲಿ ಇದೆ, ಕೆಲ ಇಲಾಖೆಗಳಲ್ಲಿ ಇನ್ನೂ ಜಾಸ್ತಿನೇ ಇದೆ. ಇನ್ನು ರಾಜ್ಯದ ಕಾನೂನು ಸುವ್ಯವಸ್ಥೆ ಇತ್ತೀಚೆಗೆ ಕಳವಳಕಾರಿ ರೀತಿಯಲ್ಲಿ ಹದಗೆಡ್ತಾ ಇದೆ. ಹಬ್ಬ ಹರಿದಿನಗಳು ಬಂದರೆ ಗಲಭೆ ಸಾಮಾನ್ಯ ಆಗಿ ಹೋಗಿದೆ. ರಾಜ್ಯದ ಘಟನೆಗಳು ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗೋ ರೀತಿ ಘರ್ಷಣೆಗಳಾಗ್ತಾ ಇದ್ದಾವೆ. ಇವುಗಳನ್ನು ತಡೆಗಟ್ಟಬೇಕಾಗತ್ತೆ. ಬೆಂಗಳೂರಲ್ಲಿ ಮಾದಕ ವಸ್ತುಗಳ ಜಾಲ ಹೆಚ್ಚಾಗ್ತಿದೆ, ಸೈಬರ್ ಅಪರಾಧಗಳು ಹೆಚ್ಚಾಗ್ತಿವೆ, ಉಗ್ರರ ಮಾಡ್ಯೂಲ್ಗಳ ಸಮಸ್ಯೆ ಇದೆ, ಅಕ್ರಮ ವಲಸಿಗರ ಕಾಟ ಇದೆ. ಇದೆಲ್ಲವನ್ನ ಫೇಸ್ ಮಾಡಿ ಪರಿಸ್ಥಿತಿಯನ್ನ ಶಾಂತಗೊಳಿಸೋ, ಸಹಜ ಸ್ಥಿತಿಗೆ ತರೋ ಜವಾಬ್ದಾರಿ ಹೊಸ ಡಿ ಜಿ I G P ಅವರ ಮೇಲಿದೆ. ಅವರಿಗೆ ಶುಭ ಆಗಲಿ, ಒಳ್ಳೆ ರೀತಿಲಿ ಅವರಿಗೆ ಸಕ್ಸಸ್ ಸಿಗಲಿ.